ನೀವ್ಯಾಕೆ ಇವರು ಸಮಾವೇಶಗಳಿಗೆ ಬರ್ತಾ ಇಲ್ಲ?
ಇಲ್ಲ ಗುರು, ನಾಳೆ ನಮ್ಮ ಮಂಗಳೂರು ಎಲ್ಲರೂ ಅವತ್ತು ಬ ನಾರ್ತ್ ಕರ್ನಾಟಕ ಹೋಗ್ತೀನಿ ಎಲ್ಲ.
ಅಲ್ಲ, ಅವತ್ತು ಬರಲಿಲ್ಲ.
ಅದಕ್ಕೇನು ಬೇರೆ ಏನಿಲ್ಲ. ಚಕ್ರವರ್ತಿಗಳು ಏನಾರು ಹೇಳಿದ್ರಾ? ಇಲ್ಲ ತಾನೆ? ನಾಳೆ ದಿನ ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಲೋಕಸಭಾ ಕ್ಷೇತ್ರ ಒಳಗೊಂಡಿರ್ತಕ್ಕಂಥ ಒಂದು ಚುನಾವಣಾ ಪ್ರಚಾರ ದೇವನಹಳ್ಳಿ ಭಾಗದಲ್ಲಿ ನಡೀತದೆ. ಮತ್ತು ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ, ಬೆಂಗಳೂರು ಕೇಂದ್ರ ಮತ್ತು ಬೆಂಗಳೂರು ಗ್ರಾಮೀಣ ಲೋಕಸಭಾ ಕ್ಷೇತ್ರ ವ್ಯಾಪ್ತಿ ಈ ಒಂದು ಪ್ರಚಾರ ಇಲ್ಲಿ ಅರಮನೆ ಮೈದಾನದಲ್ಲಿ ನಡೀತಾ ಇದೆ. ಚಿಕ್ಕಬಳ್ಳಾಪುರಕ್ಕೆ ಮೂರು ಗಂಟೆಗೆ ತಲುಪ್ತಾರೆ ಪ್ರಧಾನಮಂತ್ರಿಗಳು. ಇಲ್ಲಿ ಐದು ಐದುವರೆಗೆ ಇಲ್ಲಿ ಕಾರ್ಯಕ್ರಮ ಇಲ್ಲೂ ಕೂಡ ನಿಗದಿಯಾಗಿದೆ. ಇಲ್ಲಿ ವಿಶೇಷವಾಗಿ ನಾಲ್ಕು ಲೋಕಸಭಾ ಕ್ಷೇತ್ರನ ಒಳಗೊಂಡಿರ್ತಕ್ಕಂಥ ಈ ಒಂದು ಚುನಾವಣಾ ಪ್ರಚಾರ ಬಹಳ ಉತ್ಸಾಹದಿಂದ ಕಾರ್ಯಕರ್ತರು, ಮತದಾರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎಲ್ಲರೂ ಸಹ ನರೇಂದ್ರ ಮೋದಿಜಿಯವರ ಮಾತುಗಳನ್ನು ಕೇಳಬೇಕು ಅನ್ನೋ ಉತ್ಸಾಹದಲ್ಲಿದ್ದಾರೆ.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ಇವತ್ತು ತಾವು ನೋಡ್ತಾ ಇರೋ ವ್ಯವಸ್ಥೆ ಸುಮಾರು ಅರವತ್ತು ಸಾವಿರಕ್ಕೂ ಹೆಚ್ಚು ಆಸನಗಳ ವ್ಯವಸ್ಥೆ ಆಗಿದೆ. ಒಂದೂವರೆ ಎರಡು ಲಕ್ಷಕ್ಕೂ ಹೆಚ್ಚು ಸಂಖ್ಯೆಯಲ್ಲಿ ಕಾರ್ಯಕರ್ತರು ದೊಡ್ಡ ಸಂಖ್ಯೆಯಲ್ಲಿ ಬರ್ತಕ್ಕಂಥ ನಿರೀಕ್ಷೆ ಇದೆ. ಒಟ್ಟಾರೆಯಾಗಿ ಹೇಳೋದಾದರೆ ನರೇಂದ್ರ ಮೋದಿಜಿಯವರ ಈ ಪ್ರಸ ಪ್ರಚಾರ ಇವತ್ತು ನಾಳೆ ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರಿಗೆ ಬರ್ತಾ ಇರ್ತಕ್ಕಂಥದ್ದು ಇಡೀ ರಾಜ್ಯಕ್ಕೆ ಒಂದು ಒಳ್ಳೆಯ ಸಂದೇಶ ಹೋಗ್ತದೆ. ಈಗಾಗಲೇ ಕಾರ್ಯಕರ್ತರು ಉತ್ಸಾಹದಲ್ಲಿದ್ದಾರೆ, ಇವತ್ತು ಮತದಾರರು ಕೂಡ ಉತ್ಸಾಹದಲ್ಲಿದ್ದಾರೆ. ಮತ್ತು ಇಲ್ಲಿ ವಿಶೇಷವಾದಂಥ ಪ್ರಯತ್ನ ಮಾಡಿದ್ದಾರೆ ನಮ್ಮ ಎಲ್ಲ ಕಾರ್ಯಕರ್ತರು ಮುಖಂಡರೆಲ್ಲ ಸೇರಿ ಮಹಿಳೆಯರಿಗೆ ಒಂದು ವಿಶೇಷ ಆಸನ ವ್ಯವಸ್ಥೆಯಲ್ಲಿ ಮಾಡ್ತಾ ಇದೆ. ಏನು ಚುನಾವಣಾ ಸಂದರ್ಭದಲ್ಲಿ ಪೋಲಿಂಗ್ ಬೂತಲ್ಲಿ ಹಾಗೆ ಯಾವ ರೀತಿ ಮಹಿಳೆಯರಿಗೆ ಪಿಂಕ್ ಬೂತ್ಗಳನ್ನು ನೋಡ್ತೀರಿ, ಇಲ್ಲೂ ಕೂಡ ಮಹಿಳೆಯರಿಗೆ ಪ್ರತ್ಯೇಕವಾಗಿ ಪಿಂಕ್ ಬಾಕ್ಸ್ ವ್ಯವಸ್ಥೆ ಮಾಡಲಾಗಿದೆ, ಮಹಿಳೆಯರಿಗೆ ಪ್ರತ್ಯೇಕ ವ್ಯವಸ್ಥೆ ಮಾಡಲಾಗಿದೆ. ಮತ್ತು ವಿಶೇಷ ಆಹ್ವಾನಿತರು ಸುಮಾರು ಒಂದು ಹದಿನೈದು ಸಾವಿರ ಜನ ಅಂದರೆ ಪಕ್ಷದ ಹೊರಗಿರ್ತಕ್ಕಂಥವ್ರು, ಅವರಿಗೆ ಒಂದು ಪ್ರತ್ಯೇಕ ಪಾಸ್ಗಳ ವ್ಯವಸ್ಥೆನೂ ಕೂಡ ಆಗಿದೆ. ವಿತ್ ಕ್ಯೂ ಆರ್ ಕೋಡ್ ಇರ್ತದೆ. ಆ ಒಂದು ಕ್ಯೂ ಆರ್ ಕೋಡ್ ಇರ್ತಕ್ಕಂಥ ಪ್ರತ್ಯೇಕ ಪಾಸ್ಗಳು ಸುಮಾರು ಹದಿನೈದು ಸಾವಿರ ಸಂಖ್ಯೆಯಲ್ಲಿ ಅವರು ಕೂಡ ಬರೋರಿದ್ದಾರೆ. ಒಂದು ವಿಶೇಷವಾದಂಥ ಪ್ರಯತ್ನ ಪಕ್ಷದ ನಮ್ಮೆಲ್ಲ ಅಧ್ಯಕ್ಷಗಳು ಸೇರಿ ಮಾಡಿದ್ದಾರೆ. ಈ ಕಾರ್ಯಕ್ರಮ ಭಾಳ ಯಶಸ್ವಿ ಆಗ್ತದೆ. ಯಶಸ್ವಿ ಜೊತೆಗೆ ಈ ಒಂದು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಇಡೀ ರಾಜ್ಯಕ್ಕೆ ಒಂದು ಒಳ್ಳೆಯ ಸಂದೇಶವೂ ಕೂಡ ಹೋಗ್ತದೆ.